ನಮ್ಮ ದೇವಸ್ಥಾನ ವಿಷ್ಣುಮೂರ್ತಿ ದೇವಸ್ಥಾನ ಕಾರ್ನಾಡು ಸಾಧಾರಣ ಆರುನೂರು ವರ್ಷ ಇತಿಹಾಸವುಳ್ಳದು. ಇದು ಬಹಳ ಪುರಾತನ ದೇವಸ್ಥಾನ. ಇದನ್ನು ಎರಡು ಸಾವಿರದ ಒಂದನೇ ಇಸುವಿಯಲ್ಲಿ ನಮ್ಮ ಆಡಳಿತ ಮನ್ ಮಂಡಳಿ ಮುಕ್ತೇಸ ಆಗಿನ ಆಡಳಿತ ದಿವಂಗತ ಶ್ರೀ ಎಂ ಆರ್ ಹರಿಪೂಜಾರವರ ನೇತೃತ್ವದಲ್ಲಿ ಊರ ಪರವೂರ ಭಕ್ತರ ಪೂರ್ಣ ಸಹಕಾರದೊಂದಿಗೆ ಎರಡು ಸಾವಿರದ ಒಂಬತ್ತರಲ್ಲಿ ಹರಿಹರ ಕ್ಷೇತ್ರದ ಈ ನಾವು ಸಮ ಸಮರ್ಪಣೆ ಮತ್ತು ಈಶ್ವರ ಕಲಶೋತ್ಸವವನ್ನು ಎರಡು ಸಾವಿರದ ಒಂಬತ್ತರ ಇಸವಿಯಲ್ಲಿ ಶ್ರೀ ಎಂ ಎಚ್ ಅರವಿಂದ್ ಪೂಂಜರವರ ನೇತೃತ್ವದಲ್ಲಿ ನಡೆದಿತ್ತು. ಹೀಗೆ ಇಪ್ಪತ್ನಾಲ್ಕು ವರ್ಷ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಾವು ಇಲ್ಲಿ ಅಧ್ಯಕ್ಷತೆಯಲ್ಲಿ ಎಲ್ಲ ನಮ್ಮ ದೇವರದ್ದು ದೇವಸ್ಥಾನ ವಿಷ್ಣುಮೂರ್ತಿ ಮತ್ತು ಈಶ್ವರ ದೇವಸ್ಥಾನದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹಾಗೆ ಇಲ್ಲಿ ಊರು ಊರದ್ದು ಮತ್ತು ಪರ ಊರದ್ದು ಎಲ್ಲ ಸಹಕಾರ ಬಹಳ ಉಂಟು. ನಾವು ಹೇಳುವುದೇ ಏನಂತ ಹೇಳಿದ್ರೆ, ನಮ್ಮ ಇಲ್ಲಿಗೆ ಎರಡು ದೇವಸ್ಥಾನದ ಫೌಂಡೇಶನ್ ಆಗಲಿಕ್ಕೆ ನಮ್ಮ ವಿನಯ್ ಹೆಗಡೆ ಅವರು ನಿಟ್ಟೆ ನಿಟ್ಟೆ ಅಧ್ಯಕ್ಷರು ಬಂದಿದ್ದರು. ಹಾಗೆ ನಮ್ಮದು ವಿಷ್ಣುಮೂರ್ತಿ ದೇವ ಪದ್ಮವಿಭೂಷಣ ವೀರೇಂದ್ರ ಹೆಗ್ಗಡೆ ಧರ್ಮಾಧಿಕಾರಿಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಶ್ರೀ ಎನ್ ವಿನಯ್ ಹೆಗಡೆ ಅವರ ಶುಭ ಆಶೀರ್ವಾದದೊಂದಿಗೆ ನೇತೃತ್ವದಲ್ಲಿ ಕಾರ್ಯಯೋಜನೆ ರೂಪಿಸಲಾಗಿದೆ. ಅಂತ ಹೇಳಿದರೆ ಎರಡೂ ದೇವಸ್ಥಾನದ ಫೌಂಡೇಶನ್ ಸ್ಟೋನ್ ಹರಿಹರ ಕ್ಷೇ ಹರಿ ಅಂದರೆ ಈಶ್ವರ ದೇವಸ್ಥಾನ ಹಾಗೆ ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ಫೌಂಡೇಶನ್ ಸ್ಟೋನ್ ಹಾಕಿದ್ದು ವಿನಯಗಳು ನಿಟ್ಟೆ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರು. ಹಾಗೆ ಇಲ್ಲಿದ್ದು ಬ್ರಹ್ಮಕಲಶಕ್ಕೆ ನಮ್ಮ ವೀರೇಂದ್ರ ಹೆಗ್ಗಡೆಯವರು ಎರಡು ಸಾವಿರದ ಒಂದನೇ ಇಸ್ವಿಗೆ ಬಂದಿದ್ದಾರೆ. ನಮ್ಮದು ಫೆಬ್ರವರಿ ಹನ್ನೆರಡರಂದು ಹಸಿರು ಹೊರೆಕಾಣಿಕೆಯನ್ನು ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ದೇವರ ಸನ್ನಿಧಿಯಿಂದ ಅಪರಾಹ್ನ ನಾಲ್ಕು ಗಂಟೆಗೆ ವಿಜೃಂಭಣೆ ಮೆರವಣಿಗೆಯ ಮೂಲಕ ಹರಿಹರ ಕ್ಷೇತ್ರಕ್ಕೆ ತರುವುದು. ನಂತರ ಧಾರ್ಮಿಕ ಸಭಾ ಕ್ರಮ ಕಾರ್ಯಕ್ರಮ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ದೇವಾಲಯದ ಆವರಣದ ವೇದಿಕೆಯಲ್ಲಿ ನಡೀತದೆ. ಇದರ ಹೊರೆ ಕಾಣಿಕೆಯ ಎಲ್ಲ ಜವಾಬ್ದಾರಿಯನ್ನು ನಾವು ನಮ್ಮ ಆಳ್ವರಿಗೆ ವಹಿಸಿಕೊಟ್ಟಿದ್ದೇವೆ. ಹಾಗೆ ನಮ್ಮ ಸುವರ್ಣವರೆಲ್ಲ ಇದ್ದಾರೆ. ಇದು ಹನ್ನೆರಡನೇ ತಾರೀಕಿಗೆ ಸಾಧಾರಣ ಮೂರು ಮುಕ್ಕಾಲಿಗೆ ದೀಪ ಹೊತ್ತಿಸಿ ನಾಲ್ಕು ಗಂಟೆ ಒಳಗೆ ನಾವು ಬಪ್ಪನಾಡು ದೇವಸ್ಥಾನದಿಂದ ನಮ್ಮ ಹಸಿರು ಹೊರೆ ಕಾಣಿಕೆ ಹೊರಡ್ತದೆ. ಫೆಬ್ರವರಿ ಹದಿನೇಳರವರೆಗೆ, ಫೆಬ್ರವರಿ ಹನ್ನೆರಡನೇ ತಾರೀಕಿನಿಂದ ಹದಿನೇಳು ಸೋಮವಾರದವರೆಗೆ ವಾರ್ಷಿಕ ಜಾತ್ರೆ ಮತ್ತು ಫೆಬ್ರವರಿ ಹದಿನಾರನೇ ಆದಿತ್ಯವಾರ ಶ್ರೀ ವಿಷ್ಣುಮೂರ್ತಿ ದೇವರಿಗೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಪ್ರಯುಕ್ತ ಪ್ರತಿದಿನ ವಿವಿಧ ಪೂಜಾ ಕಾರ್ಯಗಳು ಶ್ರೀ ಇವರು ಯಾರು ನಮ್ಮ ನೇತೃತ್ವದಲ್ಲಿ ನಡಿ ನಡೆಯಲಿದೆ. ಎಲ್ಲರೂ ಬಂದು ಭಾಗವಹಿಸಬೇಕು, ವಿಷ್ಣುಮೂರ್ತಿ ದೇವರ ಆಶೀರ್ವಾದ ಪಡಿಬೇಕಂತ ಊರವರ ಪರವಾಗಿ ಪರವೂರ ಪರ ಪರ ಎಲ್ಲ ಭಕ್ತಾಭಿಮಾನಿಗಳು ಬಂದು ಇದೆಲ್ಲ ಭಾಗವಹಿಸಬೇಕಂತ ಎಲ್ಲರ ಹತ್ರ ಕೇಳಿಕೊಳ್ಳುತ್ತಿದ್ದೇವೆ. ನಮಸ್ಕಾರ.
ಗುಡಿದು ಕೆಲಸ ಮಾಡಿದ್ದೇವೆ. ಗರ್ಭಗುಡಿಯಲ್ಲೆಲ್ಲ ಅಂದರೆ ಮರ ಎಲ್ಲ ಸ್ವಲ್ಪ ಹೋಗಿತ್ತು, ಅದೆಲ್ಲ ನಾವು ಸರಿ ಮಾಡಿದ್ದೇವೆ. ಹಾಗೆ ನಾವು ನೀವು ನೋಡ್ಬೋದು, ಸ್ವಲ್ಪ ಇದು ಚಪ್ಪರ ಎಲ್ಲ ನಾವೆಲ್ಲ ಸರಿ ಮಾಡಿದ್ದೇವೆ. ಸಾಧಾರಣ ಇಪ್ಪತ್ತೈದು ಲಕ್ಷ ರೂಪಾಯಿ ನಾವು ಖರ್ಚು ಮಾಡಿದ್ದೇವೆ, ಇಪ್ಪತ್ತೈದು ಲಕ್ಷ. ನೀವು ನೋಡ್ಬೋದು, ಹೊರಗಿಂದಲೇ ನೋಡ್ಬೋದು. ನಾವು ಸ್ವಲ್ಪ ದೇವಸ್ಥಾನಕ್ಕೆ ನೋಡಿ, ನಾವು ಸ್ವಲ್ಪ ಆರ್ಟ್ ಸ್ವಲ್ಪ ತಂದು ನೋಡಿ, ಹೊರಗಡೆ ಗೋಡೆ ಒಳಗಡೆ ಗೋಡೆಗೆ ಆರ್ಟ್ ಇದು ಮಾಡಿದ್ದೇವೆ. ಹಾಗೆ ಗರ್ಭಗುಡಿ ಪೂರ್ಣ ರಿಪೇರಿ ಮಾಡಿದ್ದೇವೆ. ಹಾಗೆ ಬಾಗಿಲೆಲ್ಲ ಸರಿ ಇರಲಿಲ್ಲ ನಮ್ಮದೆಲ್ಲ. ಇದು ಬಾಗಿಲಿಗೆ ನೀವು ಮೇಲೆ ಹೋಗುವ ಮುಚ್ಚಳಿಗೆ ಇರಲಿಲ್ಲ, ಆಚೆ ಈಚೆ ಬ ಬಲ ಬದಿ ಎಡ ಬದಿಯಲ್ಲಿ ಮುಚ್ಚಳಿಗೆ ಇಲ್ಲ, ಎಲ್ಲ ಮುಚ್ಚಳಿಗೆ ಕೆಲಸಗಳನ್ನು ಮಾಡಿದ್ದೇವೆ. ಮತ್ತು ಎಲ್ಲ ಸ್ವಚ್ಛತೆ ಕಾರ್ಯಕ್ರಮ ಏನಿದ್ರು ಎಲ್ಲ ಸ್ವಚ್ಛ ಮಾಡಿ ಬ್ರಹ್ಮಕಲಶಕ್ಕೆ ಇದು ದೇವರನ್ನು ಸ್ವಚ್ಛ ಮಾಡಿ, ಗರ್ಭಗುಡಿ ಒಳಗೆ ಸ್ವಚ್ಛ ಮಾಡಿ, ದೇವರದ್ದು ಒಂದು ಒಳ್ಳೆ ಬ್ರಹ್ಮಕಲಶ ಒಂದು ಒಳ್ಳೆ ಸ್ವಚ್ಛತೆಯಲ್ಲಿ ಆಗಬೇಕಂತ ನಾವು ತಂತ್ರಿದಾರ ಹತ್ರ ಅರ್ಚಕರ ಹತ್ರ ಎಲ್ಲ ಕೇಳಿಕೊಂಡಿದ್ದೇವೆ. ಅದೇ ರೀತಿ ನಡೀತದೆ. ಕೆರೆ ಕಾಣ್ತದೆ. ಇದು ಉಮಾನಾಥ್ ಕೋಟ್ಯಾನ್ ನಮ್ಮ ಶಾಸಕರು, ಮುಲ್ಕಿ ಮೂಡುಬಿದಿರೆ ಶಾಸಕರ ಸಹಾಯದಿಂದ ಇದು ನಮ್ಮದು ಸಾಧಾರಣ ಅರವತ್ತು ಎಪ್ಪತ್ತೈದು ಲಕ್ಷ ಇದರಿಂದ ಸರ್ಕಾರವೇ ಮಾಡಿದ್ದು.
ನಾಯರ್ ನಾಯರ್
ನಾಯರ್ ಕೆರೆ ಅಂತ ಹೇಳ್ತದೆ ಅದಕ್ಕೆ, ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ಸೇರಿದ್ದು. ನಾವು ಈ ಸ ಇದು ಬರುವಾಗ ನಿಮ್ಮ ನೀವು ನೋಡಿದ್ದೀರಾ, ಕೆರೆ ನೋಡಿದ್ದೀರಾ. ಅದು ಕೆರೆ ಆದಮೇಲೆ ನಾವು ಬ್ರಹ್ಮಕಲಶಕ್ಕೆ ಕೈ ಹಾಕಿದ್ದು. ಇದು ನಾ ಇದು ಉಮಾನಾಥ್ ಕೋಟ್ಯಾನ್ರವರ ಒಂದು ಸಹಕಾರದಿಂದ ಕೆರೆ ಅಭಿವೃದ್ಧಿಯಾಗಿ ಈಗ ನಾವು ಕೆರೆ ಅಭಿವೃದ್ಧಿ ಆದ ನಂತರ ಬ್ರಹ್ಮಕಲಶಕ್ಕೆ ಕೈ ಹಾಕಿದ್ದೇವೆ. ನಾವು ಯಾವಾಗಲೂ ಇದಕ್ಕೆ ಜಾತ್ರೆ ದಿವಸ ಜಲಕ ಅಂತ ಉಂಟು. ಜಲಕಕ್ಕೆ ನಾವು ಇಲ್ಲಿಂದ ಸಾಧಾರಣ ಒಂದು ಎರಡು ಮೂರು ಕಿಲೋಮೀಟ್ರ್ ಒಂದು ಇವರ ಸುಬ್ರಾಯರ ಸುಬ್ರಾಯರಂತವ್ರ ಹೆಸರು, ಅಜ್ಜರು ಅವರು ಹಿಂದಿನವರು, ಅವರು ಇಲ್ಲಿ ಈಗೆಲ್ಲ ಭಾಳ ಸಹಾಯ ಮಾಡಿದ್ದಾರೆ. ಬಪ್ಪನಾಡು ದೇವಸ್ಥಾನಕ್ಕೆ ಅವರದ್ದು ಕೆರೆಗೆ ಹೋಗಿ ಸ್ನಾನ ಮಾಡಿ ಬರೋದು, ಜಲಕ ಮಾಡಿ ಬರೋದು. ಆದರೆ ಈ ಸಲ ಇಲ್ಲೇ ಜಲಕ ಮಾಡೋದು. ಜಲಕ ಮಾಡಿದ ನಂತರ ಇಲ್ಲಿ ಗಂಗಾರತಿಯನ್ನು ಕೂಡ ನಾವು ಒಂದು ಬ್ರಹ್ಮಕಲಶ ಅಂತ ಗಂಗಾರತಿ ಅಂತ ನಾವು ಒಂದು ವಿಶೇಷವಾಗಿ ನಾವು ಮಾಡಿದ್ದೇವೆ. ಎಲ್ಲರೂ ಬಂದು ಇದನ್ನು ನೋಡಬೇಕು, ಆನಂದ ಪಡಿಬೇಕು, ಹಾಗೆ ದೇವರ ಆಶೀರ್ವಾದ ಪಡಿಬೇಕು ಅಂತ ನಾವು ಕೇಳಿಕೊಳ್ಳುತ್ತೇವೆ. ಇಲ್ಲಿಯ ಮುನ್ಸಿಪಾಲ್ಟಿಯವರು ಕೆರೆ ಮುಂದ್ಗಡೆ ಎಲ್ಲ ಇದು ಇಂಟರ್ಲಾಕ್ ಎಲ್ಲ ಹಾಕಿಕೊಟ್ಟಿದ್ದಾರೆ. ನೀವು ಬಂದವನ್ನು ನೋಡ್ಬೋದು. ಎಲ್ಲರದ್ದು ಸಹಕಾರದಿಂದ ನಾವು ಮುಂದೆ ಹೋಗ್ತಾ ಇದ್ದೀವಿ. ಅನ್ನ ಸಂತರ್ಪಣೆ ಉಂಟು. ಬೆಳಿಗ್ಗೆ ನಾವು ಟಿಫಿನ್ ವ್ಯವಸ್ಥೆ ಉಂಟು, ಮಧ್ಯಾಹ್ನ ಅನ್ನ ಅನ್ನ ಸಂತರ್ಪಣೆ ಉಂಟು. ರಾತ್ರಿ ಕೂಡ ಇಲ್ಲಿಯ ಎಲ್ಲ ಇವರಿಗೆಲ್ಲ ಅನ್ನ ಇದು ಸ್ವಯಂ ಸೇವಕರಿಗೆಲ್ಲ ಅನ್ನ ಸಂತರ್ಪಣೆ ಉಂಟು. ಒಂದು ಹನ್ನೆರಡನೇ ತಾರೀಕು ಬುಧವಾರ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಉಗ್ರಾಣ ಉಗ್ರಾಣ ಮುಹೂರ್ತ ಉಂಟು. ಅದರಲ್ಲಿ ಕೃಷ್ಣ ಭಟ್ ವೇದಮೂರ್ತಿ ನಮ್ಮ ಪ್ರಧಾನ ಅರ್ಚಕರು, ಮಾಲಿಂಗೇಶ್ವರದ ಗಣಪತಿ ದೇವಸ್ಥಾನ ಪಾವಂಜೆ, ಇವರು ಪ್ರಾರ್ಥನೆ ನಮ್ಮ ತಂತ್ರಿದಾರ ಜೊತೆ ಮಾಡ್ತಾರೆ. ಹಾಗೆ ದುಗ್ಗಣ್ಣ ಸಾವಂತರು, ಮುಲ್ಕಿ ಅರಸರು, ಮನೋಹರ್ ಶೆಟ್ರು ಅನ್ನೋ ಇದು ಆಡಮೇಶ್ವರಿ ದೇವಸ್ಥಾನ ಧರ್ಮದರ್ಶಿ ಹರಿಕೃಷ್ಣ ಪುನರೂರು, ಯಾ ಇದು ಎಚ್ ನಿರಂಜನ್ ಭಟ್ ಧರ್ಮದರ್ಶಿಗಳು, ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ ಪಾವಂಜೆ, ಅತುಲ್ ಕೊಡುವ ಮುಕ್ತೇಶ್ವರ ವೆಂಕಟರಮಣ ದೇವಸ್ಥಾನ ವೇದ ವೇದಮೂರ್ತಿ ಶ್ರೀ ವಾದಿರಾಜ ಉಪಾಧ್ಯಾಯ ಯಜಮಾಡಿಯವರು ಭಾಗವಹಿಸ್ತಾರೆ. ಇದು ಹನ್ನೆರಡು ಎರಡು ಇಪ್ಪತ್ತೈದು ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ. ಹಾಗೆ ನಾವು ಹೊರೆಕಾಣಿಕೆ ಮಧ್ಯಾಹ್ನ ನಾ-, ನಾಲ್ಕು ಗಂಟೆ ನಾವು ಇದು ಹೊರೆಕಾಣಿಕೆ ಮೆರವಣಿಗೆಯನ್ನು ನಾವು ಶುರು ಮಾಡ್ತೇವೆ. ಅದಕ್ಕೆ ಉಮಾನಾಥ್ ಕೋಟ್ಯಾನ್ ಮತ್ತು ಅಭಯಚಂದ್ರ ಜೈನ್ರವರು ಚಾಲನೆ ನೀಡಲಿಕ್ಕೆ ಇದ್ದಾರೆ. ಆ ಗಂಟೆ ಹೊತ್ತಷ್ಟಿಗೆ ನಮ್ದು ಇಲ್ಲಿ ಏ, ಇದು, ಆ, ವೇದಿಕೆ ಕಾರ್ಯಕ್ರಮ ಉಂಟು. ಅಲ್ಲಿಗೆ ವಿನಯ ಹೆಗ್ಡೆ ಅವರ ಅಧ್ಯ-, ಅಧ್ಯಕ್ಷರು ನಿಟ್ಟ ವಿದ್ಯಾಸಂಸ್ಥೆಯವರು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆ ಆಶೀರ್ವಚನ ಶ್ರೀ ವೇದಮೂರ್ತಿ ಶ್ರೀ ಆ-, ಹರಿನಾರಾಯಣ ಆಸ್ರಣ್ಣವರು ಮಾಡ-, ಮಾಡಲಿಕ್ಕಿದ್ದಾರೆ. ಹಾಗೆ ಮುಖ್ಯ ಅತಿಥಿಯಾಗಿ ನಳ ಇವರು captain Brijesh Chowta, Nalin Kumar Kateel, Umanath A Kotian, Abhayachandra Jain, Shiva Shivaram G Shetty, Dhananjay Shetty, Mithun Rai, Bangara Hanumanthappa, Suryakant Jaya Suvarna, Sharath ಸಾಲಿಯಾನ್ರವರು ಭಾಗವಹಿಸಲಿದ್ದಾರೆ. ಹಾಗೆ ನಮ್ದು ಎಲ್-, ಎಲ್ಲ ದಿವಸ ಇದು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನ-, ನಡಿ-, ಆ, ನಡೀಲಿಕ್ಕೆ ಇದೆ. ಆ, ಬ-, ಸೂರ್ಯನ ದಿವಸ ವಿಠಲ್ ನಾಯ್ಕ್ ಕಲ್ಲಡ್ಕ ಅಂದ್ರೆ ಹನ್ನೆರಡು ಎರಡು ಇಪ್ಪತ್ತೈದು ಬುಧವಾರ ರಾತ್ರಿ ಎಂಟು ಗಂಟೆಯಿಂದ ವಿಠಲ್ ನಾಯ್ಕ್ ಕಲ್ಲಡ್ಕ ಇವರಿಂದ ಗೀತ ಸಾಹಿತ್ಯ ಸಂಭ್ರಮ ಉಂಟು. ಆಗ ಹದಿಮೂರು ಎರಡು ಇಪ್ಪತ್ತೈದನೇ ಗುರುವಾರ ಶಿವಭಕ್ತಿ ಯಕ್ಷಗಾನ ಮಂಡಳಿ ಕಾರ್ನಾಡು ಬಂದ ಅತಿಥಿ ಕಲಾವಿದರಿಂದ ಯಕ್ಷಗಾನ ತಾಳಮದ್ದಲೆ ಇದೆ. ರಾತ್ರಿ ಗಂಟೆ ಎಂಟರಿಂದ ನವವೈಭವದ ಕಲಾವಿದರಿಂದ ಸತ್ವರ್ಣ ಅವರದ್ದು ನಿರ್ದೇಶನ. ಹಾಗೆ ಇದು ಹದಿಮೂರು ಎರಡು ಇಪ್ಪತ್ತೈದನೇ ಗುರುವಾರ. ಹಾಗೆ ಶುಕ್ರವಾರ ಹದಿನಾಲ್ಕು ಎರಡು ಇಪ್ಪತ್ತೈದನೇ ಶುಕ್ರವಾರ, ಆ, ಬೆಳಿಗ್ಗೆ ಭಜನಾ ಕಾರ್ಯಕ್ರಮ. ರಾತ್ರಿ ಗಂಟೆ ಎಂಟರಿಂದ ಬೇಡರ ಕಣ್ಣಪ್ಪ ಇವರು ಸಂಯೋಜನೆ ಶ್ರೀ ಎಂ ವಿಶ್ವನಾಥ ಶೆಟ್ಟಿ ಇವರದು ನಡೀಲಿಕ್ಕೆ ಉಂಟು. ಹಾಗೆ ಹದಿನೈದು ಎರಡು ಇಪ್ಪತ್ತೈದನೇ ರಾತ್ರಿ ಗಂಟೆ ಎಂಟರಿಂದ ಒಂದು ಯಕ್ಷಗಾನ ಬಯಲಾಟ ಉಂಟು. ಇದು ರಾಮಾಂಜನೇಯ ಯಕ್ಷ ನಾಟ್ಯಾಲಯ ರಾಮನಗರ ಅಂಗಾರಗುಡ್ಡೆ ಮಕ್ಕಳ ಮೇಳದವರಿಂದ ಒಂದು ಯಕ್ಷಗಾನ ಬಯಲಾಟ ಶ್ರೀ ಜನ್ಮ ಮೋಕ್ಷ ಅಂತ ಒಂದು ಯಕ್ಷಗಾನ ಬಯಲಾಟ. ಬ್ರಹ್ಮಕಲಶೋತ್ಸವ ಹದಿನಾರು ಎರಡು ಇಪ್ಪತ್ತೈದನೇ ಆದಿತ್ಯವಾರ ಬೆಳಿಗ್ಗೆ ಬೆಳಿಗ್ಗೆ ಗಂಟೆ ಎಂಟು ಹದಿನೈದಕ್ಕೆ ಶ್ರೀ ವಿಷ್ಣುಮೂರ್ತಿ ದೇವರ ಬ್ರಹ್ಮಕಲಶಾಭಿಷೇಕ. ಬೆಳಿಗ್ಗೆ ಗಂಟೆ ಹನ್ನೊಂದರಿಂದ ಸಂಜೆ ಏಳು ಏಳು ಆ, ಬ-, ನೃತ್ಯ ವೈವಿಧ್ಯ ಅಂದ್ರೆ ಆಮಂತ್ರಿತ ಭಜನೆ ಮಂಡಳಿಯಿಂದ ಭಜನೆ ಉಂಟು. ರಾತ್ರಿ ಎಂಟು ಎಂಟರಿಂದ ನೃತ್ಯ ನೈವೇದ್ಯ ಅಂತ ಒಂದು ನಿರ್ದೇಶನ ಶ್ರೀಮತಿ ಅನ್ನಪೂರ್ಣ ರಿತೇಶ್ ಅವರಿಂದ ನೃತ್ಯ ವೈವಿಧ್ಯ ನಡೀಲಿಕ್ಕಿದೆ. ಹಾಗೆ ಹದಿನೇಳು ಎರಡು ಇಪ್ಪತ್ತೈದನೇ ಸೋಮವಾರ ವಿಷ್ಣುಮೂರ್ತಿ ದೇವರ ವಾರ್ಷಿಕ ಜಾತ್ರಾ ಮಹೋತ್ಸವ, ಆ, ಬೆಳಿಗ್ಗೆ ಹನ್ನೊಂದರಿಂದ ಸಂಜೆ ಐದು ಮೂವತ್ತು ಆ, ಬ-, ಭಜನೆ ಇರ್ತದೆ. ರಾತ್ರಿ ಗಂಗಾ ಆರತಿ ಇರ್ತದೆ. ಗಂಗಾ ಆರತಿ ನಮ್ದು ಯಾವುದು ಜಲಕ್ಕೆಲ್ಲ ಆದ್ಮೇಲೆ ಸ ಹನ್ನೊಂದು ಗಂಟೆಗೆ ಸಾಧಾರಣ ಇದು ಗಂಗಾ ಆರತಿ ನಡಿ-, ನಡೀತದೆ. ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹೊರ ಹೊರೆ ಕಾಣಿಕೆ, ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಭಜನಾ ಕಾರ್ಯಕ್ರಮ, ಅವ ನಮ್ದು ಜಾತ್ರಾ ಮಹೋತ್ಸವ ಬ್ರಹ್ಮಕಲಶಕ್ಕೆ ಎಲ್ಲರೂ ಬಂದು ಸಹಕರಿಸಿ ನಮ್ಮ ವಿಷ್ಣು ದೇವರ ಪಾತ್ರಕ್ಕೆ ಅವ್ರದ್ದು ಆಶೀರ್ವಾದ ಪಡಿಬೇಕಂತ ಎಲ್ಲರ ನಮ್ಮ ಭಕ್ತಾಭಿಮಾನಿಗಳ ಹತ್ರ ವಿನಂತಿಸ್ತಿದ್ದೇನೆ. ಅದು ಜನ ಬರುವ ಹಾಗೆ ನಾವು ಇದು ಅಂದಾಜು ಮಾಡ್ಕೊಂಡು ಹೋಗ್ತೇವೆ. ಐದು ಸಾವಿರದ ಅಷ್ಟು ಮಾಡಿದ್ದೇವೆ. ಈಗ ಹೀಗೆ ಬೇರೆ ವ್ಯವಸ್ಥೆ ಮಾಡಿದ್ದೇವೆ. ಇದು ಮತ್ತು ಕಾರ್ಗಳಿಗೆ ಬೇರೆ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ.
ವಿಷ್ಣುಮೂರ್ತಿ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಈ ಪತ್ರಿಕಾಗೋಷ್ಠಿಯಲ್ಲಿರುವಂಥ ಆಡಳಿತ ಮಂಡಳಿಯ ಅಧ್ಯಕ್ಷರು, ಪ್ರಧಾನ ಅರ್ಚಕರು ಮತ್ತು ಎಲ್ಲ ಸಮಿತಿಯ ಸಂಚಾಲಕರು ಮತ್ತು ಸೇರಿರುವಂಥ ಸುಮಾರು ಹನ್ನೆರಡನೇ ಶತಮಾನಕ್ಕಿಂತ ಹಿಂದಿನ ಒಂದು ಪುರಾತನವಾದಂಥ ದೇವಸ್ಥಾನ. ಹರಿ ಮತ್ತು ಶಿವ ಇವರ ಒಂದು ಸಂಗಮ ಕ್ಷೇತ್ರ ನಮ್ಮ ಮುಲ್ಕಿ ತಾಲೂಕಿನ ಕಾರ್ನಾಡಿ ಗ್ರಾಮದಲ್ಲಿರುವುದು ನಮ್ಮೆಲ್ಲರ ಒಂದು ಸೌಭಾಗ್ಯ. ಮತ್ತು ಈ ಕ್ಷೇತ್ರದಲ್ಲಿ ಇಪ್ಪತ್ನಾಲ್ಕು ವರ್ಷದ ನಂತರ ನಡೆಯುತ್ತಿರುವಂಥ ಈ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ವಿಶೇಷವಾಗಿ ಊರ ಮತ್ತು ಪರವೂರ ಭಕ್ತರ ಎಲ್ಲರ ಸೇರುವಿಕೆಯಿಂದ ಬಹಳ ವಿಜೃಂಭಣೆಯಿಂದ ಹನ್ನೆರಡರಿಂದ ಹದಿನೇಳು ತಾರೀಕಿನವರೆಗೆ ನಡೀಲಿಕ್ಕಿದೆ. ಈಗಾಗಲೇ ಉಲ್ಲೇಖ ಮಾಡಿದಂತೆ ಹನ್ನೆರಡು ತಾರೀಕಿಗೆ ಊರ ಮತ್ತು ಪರವೂರ ಭಕ್ತರ ಒಟ್ಟು ಸೇರುವಿಕೆಯಿಂದ ಶ್ರೀ ಕ್ಷೇತ್ರ ಬಪ್ಪನಾಡುವಿನಿಂದ ಶ್ರೀ ಕ್ಷೇತ್ರ ಹರಿಹರದವರೆಗೆ ಹಸಿರು ಹೊರೆಕಾಣಿಕೆ ಮೆರವಣಿಗೆ ಬರಲಿಕ್ಕಿದೆ. ಸುಮಾರು ಮಧ್ಯಾಹ್ನ ಮೂರು ಗಂಟೆಗೆ ಎಲ್ಲ ಸದ್ಭಕ್ತರು ಅಲ್ಲಿ ಸೇರ್ಲಿಕ್ಕಿದ್ದಾರೆ. ಮೂರು ನಲವತ್ತೈದಕ್ಕೆ ಊರ ಪರವೂರ ಎಲ್ಲ ಭಕ್ತರು ಸೇರಿ ಬಪ್ಪನಾಡು ಕ್ಷೇತ್ರದಲ್ಲಿ ಒಂದು ವಿಶೇಷವಾದ ಪ್ರಾರ್ಥನೆಯನ್ನು ಸಲ್ಲಿಸಿ ನಾಲ್ಕು ಗಂಟೆಗೆ ಹೊರೆಕಾಣಿಕೆ ಮೆರವಣಿಗೆ ನಮ್ಮ ಶಾಸಕರಾಗಿರುವಂಥ ಉಮಾನಾಥ್ ಎ ಕೋಟ್ಯಾನ್ ಮತ್ತು ಮಾಜಿ ಸಚಿವರು, ಮಾಜಿ ಶಾಸಕರಾಗಿರುವಂಥ ಅಭಯ್ ಚಂದ್ ಜೈನ್ ಇವರ ಚಾಲನೆಯ ಮೂಲಕ ಅಲ್ಲಿ ಪ್ರಾರಂಭ ಆಗಲಿಕ್ಕಿದೆ. ಈಗಾಗಲೇ ಹೊರೆಕಾಣಿಕೆ ಬಗ್ಗೆ ನಾವು ಸುತ್ತಮುತ್ತಲಿನ ಎಲ್ಲ ಸಮಾಜ ಸಂಘಗಳು, ಸೇವಾ ಸಂಸ್ಥೆಗಳ ಮೀಟಿಂಗನ್ನು ಮಾಡಿದ್ದೇವೆ ಮತ್ತು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೇವೆ. ಸುಮಾರು ಎರಡರಿಂದ ಮೂರು ಸಾವಿರ ಜನ ಹೊರೆಕಾಣಿಕೆಗೆ ಮೆರವಣಿಗೆಗೆ ಸೇರುವವರಿದ್ದಾರೆ ಮತ್ತು ಸುತ್ತಮುತ್ತಲಿನ ಐದಾರು ಗ್ರಾಮಗಳ ಭಕ್ತರು ಹೊರೆಕಾಣಿಕೆಯೊಂದಿಗೆ ಆ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಮತ್ತು ಆ ಹೊರೆಕಾಣಿಕೆ ಮೆರವಣಿಗೆ ಕೂಡ ಬಹಳ ಭವ್ಯವಾಗಿ ವಿವಿಧ ಬಿರುದಾವಳಿಗಳೊಂದಿಗೆ ಬಪ್ಪನಾಡು ಕ್ಷೇತ್ರದಿಂದ ಹರಿಹರ ಕ್ಷೇತ್ರಕ್ಕೆ ಬರಲಿಕ್ಕಿದೆ. ಅದೇ ದಿನ ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಉಗ್ರಾಣ ಮುಹೂರ್ತ ಕೂಡ ನಡೀಲಿಕ್ಕಿದೆ. ಇದ್ದಾರೆ. ಹನ್ನೆರಡು ತಾರೀಕಿನ ಹೊರೆಕಾಣಿಕೆ ಮೆರವಣಿಗೆ ನಂತರ ಹನ್ನೆರಡರಿಂದ ಹದಿನೇಳು ತಾರೀಕಿನವರೆಗೆ ಶ್ರೀ ಕ್ಷೇತ್ರದಲ್ಲಿ ನಿರಂತರವಾಗಿ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ದಿನಾ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಭಜನಾ ಕಾರ್ಯಕ್ರಮ, ಅದರೊಂದಿಗೆ ಹದಿನಾರು ತಾರೀಕು ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ವಿಶೇಷವಾಗಿ ಶ್ರೀ ವಿಷ್ಣುಮೂರ್ತಿ ದೇವರಿಗೆ ಅಲ್ಲಿ ಬ್ರಹ ಬ್ರಹ್ಮ ಕಲಶಾಭಿಷೇಕ ನಮ್ಮ ಗೋಪಾಲಕೃಷ್ಣ ಶಿಬರೂರು ಗೋಪಾಲಕೃಷ್ಣ ತಂತ್ರಿಯವರ ನೇತೃತ್ವದಲ್ಲಿ ಮತ್ತು ನಮ್ಮ ಪ್ರಧಾನ ಅರ್ಚಕರಾಗಿರುವಂತಹ ಹಯಗ್ರೀವ ಪಡಿಲಾರವರ ಆ, ಒಂದು ಮುತುವರ್ಜಿಯಲ್ಲಿ ನಡೀಲಿಕ್ಕಿದೆ. ಮತ್ತು ಆ, ನಿರಂತರವಾಗಿ ಈ ಐದು ದಿನಗಳ ಪರ್ಯಂತ ನಿತ್ಯ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಬ್ರಹ್ಮಕಲಶೋತ್ಸವ ದಿವಸ ಸುಮಾರು ಒಂದು ಐದು ಸಾವಿರ ಭಕ್ತರ ಸೇರುವಿಕೆಯನ್ನ ನಾವು ಈಗಾಗಲೇ ಆ, ಒಂದು ಖಚಿತಪಡಿಸಿದ್ದೇವೆ. ಆ, ಮತ್ತು ನಿರಂತರವಾಗಿ ಇಲ್ಲಿ ಅನ್ನದಾಸೋಹ, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಮತ್ತು ಹದಿನೇಳು ತಾರೀಕಿಗೆ ಈಗಾಗಲೇ ಹೇಳಿದ್ದಾರೆ, ಆ, ಹದಿನೇಳು ತಾರೀಕಿಗೆ ಬೇರೆ ಬೇರೆ ಕಾರ್ಯಕ್ರಮಗಳ ನಂತರ ನಾಯರ್ ಕೆರೆಯಲ್ಲಿ ಸಂಜೆ ದೇವರಿಗೆ ಅವಭೃತ ಸ್ನಾನ ಮತ್ತು ಗಂಗಾರತಿ ಎನ್ನುವಂಥ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಆಡಳಿತ ಮಂಡಳಿಯವರು ಸಂಘಟಿಸಿದ್ದಾರೆ. ಅದರಿಂದ ನಾವೆಲ್ಲ ಬರುವಂತ ಭಕ್ತಾದಿಗಳನ್ನು ಬಪ್ಪನಾಡು ದೇವಸ್ಥಾನಕ್ಕೆ ನೇರವಾಗಿ ಬರ್ಲಿಕ್ಕೆ ಹೇಳಿದ್ದೇವೆ. ಬಪ್ಪನಾಡು ದೇವಸ್ಥಾನದಲ್ಲಿ ಹೊರೆಕಾಣಿಕೆಯ ವಾಹನಗಳು ಮತ್ತು ಆ, ಕೆಲವು ಅಶಕ್ತರಿಗೆ ಬೇರೆ ವಾಹನದ ವ್ಯವಸ್ಥೆ ಇದೆ ಮತ್ತು ಪಾದಯಾತ್ರೆ ಮೂಲಕ ಬರ್ತೇವೆ. ಇಲ್ಲಿ ಬಂದಂತ ಎಲ್ಲ ಭಕ್ತಾದಿಗಳಿಗೆ ಇಲ್ಲಿ ಉಪಹಾರ ಮತ್ತು ಧಾರ್ಮಿಕ ಕಾರ್ಯಕ್ರಮ ಆದ ನಂತರ ಮತ್ತೆ ಹಿಂದಿರುಗಿ ಹೋಗ್ಲಿಕ್ಕೆ ಬೇರೆ ವ್ಯವಸ್ಥೆಗಳು, ವಾಹನದ ವ್ಯವಸ್ಥೆಯನ್ನು ನಾವು ಇಲ್ಲಿ ಕಲ್ಪಿಸ್ತೇವೆ.
ಆರತಿ ಮಾಡುವಾಗ ಒಂದು ಆರತಿಯನ್ನು ಈಶ್ವರ ದೇವರಿಗೆ, ಅಂದ್ರೆ ಎರಡೂ ಕಡೆ ಎರಡೂ ದೇವರಿಗೆ ಪ್ರತಿದಿನ ಬೆಳಿಗ್ಗೆ ಮತ್ತೆ ಸಂಜೆ ಆರತಿ ನಡೀತಿದೆ. ಅದೊಂದು ವಿಶೇಷವಾದ ಒಂದು ದಕ್ಷಿಣ ಭಾರತದ ಈ ಕ್ಷೇತ್ರ ಹರಿಹರ ಕ್ಷೇತ್ರ ಅನ್ನೋದು ಕೂಡ ಇಲ್ಲಿ ಉಲ್ಲೇಖ ಮಾಡಬೇಕು.